ಚೈತನಕ್ಕ, ಚೈತನಕ್ಕ, ಯಾಕೆ ಅತ್ತಾಡೋದ? ಎತ್ತೋಗ್ಬಿಟ್ಟಿದ್ದೆ ಆದಿತಂತಡ ನೀನು. ನಂಗೆ ಎತ್ತು ದಿದಿಲಾಯ್ತು ತಲೆಗ. ಯಾಕೋ ನನ್ನ ಇತ್ತಿತ್ತು ಒಯ್ದು ನೀನು. ಅಯ್ಯೋ, ನೀನು ಹಿಂಗೆಲ್ಲ ದಿದಿಲ್ ಬಿಡ, ಜೀವನ ಮಾಡೋದು ಕಷ್ಟ ಆಗ್ತದೆ ಚೈತನಕ್ಕ. ದಿದಿಲ್ ಬೀಕುದ್ ನೀನು ಬೇಡ ಇಡಕು. ಅಯ್ಯೋ ದದ್ದಿ ನೀನ. ನಾನು ಮಕ್ಕಳಿದ್ನೆಲ್ಲ ಎದ್ದೆಲ್ಲ ಪಟ್ಕೆ ನೀನು ಇಡಿಲ್ಲ, ಎತ್ತ ನೀನ. ನನ್ಗೇನು ಊಟ ತಿನ್ನಕ್ಕೆ ಏನು ಬೇಡ. ಬಾಳೆಹಣ್ಣು ತಿಂತ ಬಂದೆ ನಾನು. ಬಾಳೆಹಣ್ಣು ಬೇರೆ, ಏನು ಬೇಡ. ಬಾಳೆಹಣ್ಣು ಶಿವಪ್ಪ ತಾತನ ಮನೆಗೆ ಒತ್ತೋಣ. ವಾನ ವಾಕಲ ಕೆತ್ತಿ ಬತ್ತಾಳ ಕುತ ಅಲ್ಬರ ಕುತ ನೀನ ಹಾಕಲದ. ಇಂದ ಬಾಳೆಹಣ್ಣು ಚಿನ್ನು, ವಾನ ಒತ್ಬಿಡೋಣ ನಾವು. ಅಣ್ಣನ ನೋಡಕ್ ನಾನು ನಾಮಣ್ಣನ ಹ್ಮ್ ಶಿವಪ್ಪಣ್ಣನೆಲ್ಲ ನೋಡಕ್ ನಾನು. ನೀನು ಬಾಳೆಹಣ್ಣು ಚಿನ್ನ. ಹ್ಮ್ ಬೇಡ ನಂಗ. ಚಿನ್ನ ನೀನು ಹೇಳೋದ್ ಮಾತು ಕೇಳಪ್ಪ. ಹ್ಮ್, ನಂಗೆ ಎಷ್ಟೊಂದು ಐತೆ ತಲೆಗ. ಅಯ್ಯೋ ದೇವ್ರೆ, ಹೇಳ ಅಲ್ಲ ಇಂದ ನೀನ. ಇಂದ ಚಿನ್ನು, ಚಿನ್ನು ವಾನ ಚಿನ್ನ. ಎಂದ ಹೋದಲ್ಲ ಆದಿತ್ತಂತಡ? ನನ್ ಕಾಕ ಚಿನ್ನು, ನೀನ್ ಚಿನ್ನು ಚೇತನಕ್ಕ. ಅವರಿಗೆ ಯಾರೋ ಹೇಳಲು ಹುಲಿ ಚಿಮ್ಮ ಎಲ್ಲ ತಿನ್ನಬಿಟ್ಟದೆ ಕಂದಿ ಎಲ್ಲ ಅಂತ. ಆ ಹುಲಿ ಚಿಮ್ಮನು ಚಿಮ್ಮಿತದೆ, ಎಲ್ಲ ಚಿಮ್ಮಿತದೆ. ನಿನಗ ನಾ ಚಿನ್ನ. ಏನಪ್ಪ ನಿನ್ನ ಧೈರ್ಯ ನನಗಿಲ್ಲ ಆದಿತ್ತಂತಡ. ಇಲ್ಲ ಅಂದ್ರೆ ಧೈರ್ಯ ತಾತ ಮಗು. ಹಾ, ನೀನೇ ಒಂದು ತಡ, ನಾನೇ ಒಂದು ತಡ. ನಿನಗ ನಾಮ ಅನ್ನಂಗೆ ಧೈರ್ಯ ಜಾಸ್ತಿ. ಹ್ಞೂ, ಧೈರ್ಯ ಜಾಸ್ತಿ. ನಾಮ ಅನ್ನ ತಮ್ಮನಲ್ಲ ನಾನು, ಅದಕ್ಕೆ ನಾಮ ಅನ್ನ ತಮ್ಮನ ಅಂತಂದ್ರೆ ಅಂದ್ರೆ ಇವಾಗ ನಾಮ ಅನ್ನೋದು ನೀನೇನಾದ್ರು ತಂದೆ ಆಗ್ತಾನೆ. ಹ್ಞೂ, ನಾಮ ಅನ್ನ ನಮ್ಮಣ್ಣ. ಹಂಗೆ ನಾನು ತಮ್ಮನ ಆಗ್ತಾನೆ. ಹ್ಮ್ ಪಚ್ಚು ಕತ್ತಲಾಗ ಬದುಕೆ ನಾವು ಮನೆ ಚೇಕೊಮ್ಮೆ ಕದ್ದಿತ್ತಂತಡ. ಇಲ್ಲಾಂದ್ರೆ ನಂಗೆ ಕದ್ದಿದ್ದಳ ಆಗ್ತದೆ. ನಾನು ಕಗೋತೀನಿ, ಮನೆ ಟ್ಯಾಂಕಳಾಗೋ ಬಟ್ಕೆ ಕಗೋತೀನಿ, ಆತಾ? ಹ್ಞೂ ಸರಿ. ಹಬ್ಬರ ನೀನ ಬರು ಚಿನ್ ಚಿನ್ನು. ಏನ ಚಿನ್ನು, ಊಟ ಬೇಕಾಗಿತ್ತಂತಡ? ಊಟ ಬರ್ತದೆ, ನೀನ್ ಚಿನ್ನ ಬರ್ತದೆ ಊಟ. ಎಲ್ಲಿನ ಬರ್ತದೆ ಊಟ? ಅದೆಲ್ಲ ಕೇಳ್ಕುದ್ ನೀನು. ಊಟ ಬರ್ತದೆ ಚಿನ್ನ. ಈ ಅನ್ನ ಎಲ್ಲಿಂದ ತಾತ ಮನೆ ನೀನು? ಕೇಳ್ಕುದಂದ್ರೆ ಕೇಳ್ಕುದ ಅದೆಲ್ಲಾನು. ಶ ಫಸ್ಟ್ ನನ್ನನ್ನ ಶಿವಪ್ಪ ತಾತ ಮನೆ ಕಕ್ಕು ಹೋಗ್ಬಿಡು. ನಂಗೆ ತಿದ್ದಳತ್ತೈತೆ. ನೀನು ಹಾಕೋದು ಕಲ್ಲಿಡಿರೋದ್ ನೀನ. ಮಾಡ್ತಕ್ಕುದ್ ನೀನ. ನಾನು ಕಕ್ಕೊಚ್ಚಿನ ಕಲ್ಲಿಡ. ನಂಗೆ ತಿದ್ದಳತ್ತೈತೆ ಅದಕ್ಕಂತಡ. ಚಿನ್ನ, ಬಾಳೆಹಣ್ಣು, ಬಾಳೆಹಣ್ಣು ಚಿನ್ನ. ನಾನು ಊಟ ಬರ್ತೀನಿ, ನಾನು ಬರ್ತೀನಿ. ನಾನು ಇಲ್ಲಿರಲ್ಲ. ಅದಕ್ಕೆ.
ಅಲ್ಬರ ಕಕ್ಕ ಚಿನ್ನ ಬಾಳೆನ ಅದು ತಿಂತೀರ ನರಿ ಓಣ ದಾರಾಗ ಓಟ ಓಟ ಬಾಳೆನ್ ಚಿನ್ನನ ಅದು ತಿಂತೀರ ಚಿನ್ನ ನೀನ ಇಲ್ಲಿ ಒಂಚೂರು ತತ್ತ ಆಯ್ತ ನಂಕ ಏನ್ ತತ್ತ ಅದು ತಿಂತೀರ ಏನ ತತ್ತ ಆಯ್ತ ಕಕ್ಕ ಚಿನ್ನ ಚಿನ್ನ ಹ್ಞೂ ತಡಿ, ನನ್ನ ಮಾತ್ರ ಒಬ್ಬಳನ್ನ ಬಿಟ್ಟಿದ್ದು ಹೋಗ್ಯಾರ. ಇಲ್ಲ ಇಲ್ಲ.
ಅದೇ ಅದೇ
ಇದೇನು ಇವ್ರು ಮೂವರು ಬಂದವ್ರೆ? ವಾ, ಯಾಕೋ ಶಾಂತ?
ಅದೇ ಆದಿಶಂಕರ್ನು ಚೈತನ್ಯ ಬಂದ್ರ?
ಚಿಕ್ಕೋನು ಊರು ಕರ್ಕೊಂಬಂದಲ್ಲ ನಿನ್ನೆ, ವಾ, ಅಲ್ಲೇ ಬಿಟ್ಬಿಟ್ಟು ಬಂದಲ್ಲ. ಲೇ ಲೇ ಚಿಕ್ಕೋನೆ,
ವಾ, ಶಾಂತನ ಬಂದವನೇ ಏನಾ?
ಲೇ ನಿನ್ನ ಮಕ್ಕಳನ್ನ ಮನೆಗೆ ಬಿಟ್ಬಿಟ್ಟು ಬಂದೆ ತಾನೇ ನೀನು?
ಹ್ಞೂ, ಬಾಗ್ಲಾಗೆ ನಿಂತ್ಕೊಂಡು ಅವ್ರು ಒಳಕ್ಕೆ ಹೋಗೋರ್ಗೂ ಅಲ್ಲೇ ನಿಂತಿದ್ದೆ, ಆಮೇಲೆ ಮುಂದಕ್ಕೆ ಬಂದಿದ್ದು ನಾನು. ಯಾಕ? ಅಯ್ಯೋ, ಅವ್ರು ಒಳಕ್ಕೂ ಬಂದರು, ಆಡ್ಕೊಂಡೇ ಇದ್ರು, ರಾತ್ರಿ ತಿಂದರು, ಮಲ್ಕೊಂಡ್ರು. ಬೆಳಗ್ಗೆ ಎದ್ದು ನೋಡೋಪಟ್ಟಿಗೆ ಪತ್ತನೇ ಇಲ್ಲ. ರಾತ್ರಿ ಒಂದು ಹೊತ್ನಾಗ ಎತ್ತ ಹೊಲ್ಟ್ಬಿಟ್ಟವ್ರೆ. ನಾವು ಇಲ್ಲಿಗೆ ಬಂದವ್ರಂತ ದಾರಿಯಾಗೆಲ್ಲ ಹುಡ್ಕೊಂಡ್ ಬಂದ್ರಿ, ಎಲ್ಲೂ ಇಲ್ಲ.
ದೊಡ್ಡದ್ಕೆ ತಮಾಷೆ ಮಾಡಬೇಡ ನೀನು, ಮಕ್ಳು ಎಲ್ಲವೇ ಹೇಳೋದಕ್ಕೆ ಈ ತಮಾಷೆ ಮಾಡೋ ಟೈಮ್ ಅಲ್ಲ. ಅಯ್ಯೋ, ಇದೆ ಅಂತ ಮಾತು ಹೇಳ್ತೀಯ ಚನ್ನಿ? ಅಲ್ಲ, ಮಕ್ಳು ವಿಷಯದಾಗ ತಮಾಷೆ ಮಾಡಕತ್ತದೇನೆ? ಹಾಂ, ಮಕ್ಕಳನ್ನ ಮನೆ ಇಕ್ಕೊಂಬಿಟ್ಟು ಇಲ್ಲ ಅಂತ ಹೇಳಕತ್ತದ? ನನ್ನ ಹತ್ರ ಆ ದುರ್ಬುದ್ಧಿ ಇಲ್ಲಮ್ಮ, ದೇವ್ರ ಸತ್ಕ ಮಕ್ಕಳು ಬಂದೇ ಇಲ್ಲ. ನನ್ನ ಮಕ್ಕಳು ಅನ್ಯಾಯ ಆಗೋದ್ರು ಎಲ್ಲ ಈ ಚಿಕ್ಕೋನಿಂದಲೇ. ಯಾಕೋ ಮಕ್ಕಳೇ ನಿನ್ನ ಎದೆ ಮೇಲೆ ತುಳಿತಾ ಇದ್ವೇನೋ? ಯಾಕೋ ನೀನು ಅಲ್ಲಿ ಕರ್ಕೊಂಬಂದು ಬಿಟ್ಟಿದ್ದ? ಅವ್ರಿಗೆ ಅಲ್ಲಿರೋಕೆ ಇಷ್ಟ ಇಲ್ಲ, ಏನೂ ಇಲ್ಲ. ಬಲವಂತವಾಗಿ ಕರ್ಕೊಂಬಂದು ಬಿಟ್ಬಿಟ್ಟು ಇವಾಗ ನೋಡ್ದೇನೆ ಎಂತ ಪಚಿತಿ ಆಯ್ತು. ನೀನು ಏನು ಮಾಡ್ತೀಯ ಏನು ಬಿಡ್ತೀಯ, ನನ್ನ ಮಕ್ಕಳು ಮಾತ್ರ ಕರ್ಕೊಂಬರ್ಬೇಕು ನೀನು, ಇಲ್ಲಾಂದ್ರೆ ನಾನು ನೀನು ಸುಮ್ಮನೆ ಇರಲ್ಲ ಅಷ್ಟೇ. ಅವ್ರು ಬರಲ್ಲ ಬರಲ್ಲ ಅಂದ್ರೆ ಯಾಕೋ ಬಲವಂತವಾಗಿ ಕರ್ಕೊಂಬಂದು ಬಿಟ್ಟೆ? ನನ್ನ ಮಕ್ಳು ಎಲ್ಲೂ ಇಲ್ಲ, ಕಾಣಿಸ್ತಾನೆ ಇಲ್ಲ ರಾತ್ರಿಯಿಂದ. ಒಳ್ಳೆ ಕತೆ ಆಯ್ತಲ್ಲಪ್ಪ ಭಗವಂತ, ಇನ್ನು ಏನೇನು ಅನುಭವಿಸ್ಬೇಕೋ ಏನೋ, ಯಾರು ಕಣ್ಣು ಬಿತ್ತೋ ಏನೋ ಈ ಮನೆ ಮೇಲೆ, ಯಾಕಿಂಥ ಪರಿಸ್ಥಿತಿ ಬಂತು? ಒಂದರಿಂದ ಒಂದು ಒಂದರಿಂದ ಒಂದು ಬತ್ತಾನೆ ಹೋಗು ಕಷ್ಟಗಳು. ಮಕ್ಕಳು ಎಳೆ ಕಂದುಗಳು, ಅವು ಎತ್ತೋದ್ವೋ ಏನಾದ್ವೋ ಯಾರಿಗೆ ತಿಳಿದ್ವೋ, ಎಂಥ ಕೆಲಸ ಆಗೋಯ್ತು ಶಾಂತ. ಚಿಕ್ಕನೆ, ಅದೆಲ್ಲವ್ರು ಹಂಗೆ ಹೋಗಿ ನೋಡೋಗ್ರಪ್ಪ, ಹೋಗ್ರೋ ನೋಡೋಗ್ರೋ, ದಾರಿ ಸರಿಯಿಲ್ಲ.
ಅಲ್ಲ, ಮಕ್ಕಳು ನೋಡ್ಕೊಳಕ್ ಬರಲ್ಲ ನಿಮ್ಕ? ಹಾಂ, ಒಂದೇ ಒಂದು ದಿವಸಕ್ಕೆ ಎಷ್ಟು ಆಟ ಆಡ್ತಾ ಇದ್ದೀರಾ? ಏನೋ ಅವನಂತೂ ಇಲ್ಲ, ಮಕ್ಕಳನ್ನ ನೋಡ್ಕೊಂಡು ಅವಳು ಚೆನ್ನಾಗಿರ್ಲಿ ಅಂತ ನಾನು ಕರ್ಕೊಂಬಂದು ಬಿಟ್ರೆ ಒಂದು ದಿವಸಕ್ಕೆ ನೂರು ಲೋಕ ಮಾಡಿದ್ರಲ್ಲ. ಇನ್ನು ನಮ್ಮಂಗೆ ವರ್ಷಾನ್ಗಟ್ಲೆ ನೋಡ್ಕೊಳಗಿದ್ರೆ ಏನಿತ್ತು? ಏನು ಒಂದು ದಿವಸ ನೋಡ್ಕೊಳಕ್ಕಾಗಲ್ಲ ನಿಮ್ಮ ಕೈಯಾಗ ಮಕ್ಕಳನ್ನ? ಅಯ್ಯ, ನಿಮ್ಮ ಯೋಗ್ತಿಗಷ್ಟು ಬೆಂಕಿಕ್ಕ.
ಅಲ್ಲೋ ಚಿಕ್ಕನೆ, ಅದ್ರಾತ್ರಿಗೆ ಎದ್ದೋದ್ರೆ ಹೆಂಗೋ ನೋಡ್ಕೊಳೋದು, ನೀನು ಹೇಳು. ಅದ್ರಾತ್ರಿಗೆ ಎದ್ದು ಹೊರಟುಬಿಟ್ಟವ್ರು ಅವರು. ಲೇ, ಇಷ್ಟಕ್ಕೆಲ್ಲ ನೀನೇ ಕಾರಣನ, ನೀನೇ ಕಾರಣ. ನಾನು ಹೇಳ್ತೀನಿ ತಾನೇ ಯಾಕೆ ಮಕ್ಕಳನ್ನ ಕರ್ಕೊಂಡೋಗಿ ಬಿಟ್ಟಿದ್ದು ಅಂತ? ಹಾಂ, ಇವಾಗ ಕರ್ಕೊಂಡೋಗಿ ಬಿಟ್ಬಿಟ್ಟು ಎಲ್ಲರ ಮೇಲೆ ಜಗಲ್ಕೋತಾ ಇದೆಯಾ ನೀನು? ನಿನ್ನ ತಪ್ಪಿಕೊಂಡು ಅವ್ರಿಗೆಲ್ಲ ಯಾಕಂತೀಯ? ಮಕ್ಕಳು ನಮ್ಮ ಜವಾಬ್ದಾರಿ ತಾನೇ, ಅವಳು ಹೋದ್ರೆ ಹೋಗ್ಕೊಂಡೆ. ನಾವು ನೋಡ್ಕೊಬೇಕಾಗಿರೋದು ಮಕ್ಕಳನ್ನ. ಅವ್ರಿಗಿಷ್ಟ ಇಲ್ಲ, ಬಲವಂತವಾಗಿ ಯಾಕೆ ಕರ್ಕೊಂಡೋಗಿ ಬಿಟ್ಟೆ ನೀನು?
ಅದಂತೂ ನಿಜವೇ ಬಿಡು, ಅದಂತೂ ನಿಜವೇ. ನೀನು ಹೇಳ್ತಾ ಇರೋದು ನಿಜವೇ. ಕರ್ಕೊಂಡೋಗಿ ಬಿಟ್ಟಿದ್ದು ನಂದೇ ತಪ್ಪು. ಮಕ್ಕಳನ್ನ ಯಾವಾಗ ಊಟದಾಗಿಂದ ಸಾವಿತ್ರಿ ಬಿಟ್ಟರೆ ಯಾವತ್ತಾನ ಒಂದು ದಿವಸ ಮಕ್ಳಿಗೆ ಸ್ನಾನ ಮಾಡಿಸೋದಾಗ್ಲಿ, ತಿಕ್ಕ ತೊಳೆಯೋದಾಗ್ಲಿ, ಮಕ ತೊಳೆಯೋದಾಗ್ಲಿ ಏನನ್ನ ಮಾಡಿದ್ಯಾ ನೀನು? ಹೇಳ್ತೇಕ ನಿನ್ನ ಮಕ್ಕಳನ್ನ ಸಾಕಿರೋದು ನಾನು ನೆಂಟರು. ಇವಾಗ ನಾನು ದೊಡ್ಡವರಾದ್ಮೇಲೆ ನೋಡ್ಕೊಳಕ್ ನಿಂಗೆ ಹೋಗ್ತಾ ಇಲ್ಲ, ಮಾತಾಡ್ತಾ ಇದೀಯಾ ತಿರ್ಗಾ?
ನೀನು ಏನೆಲ್ಲ ಮಾಡ್ಕ, ನನ್ನ ಮಕ್ಕಳು ಮಾತ್ರ ಕರ್ಕೊಂಬಂದು ಬಿಟ್ಬಿಡು, ಇಲ್ಲಾಂದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ ಚಿಕ್ಕೋನೆ.
ಬಿಡ್ತೀನಿ ನೋಡ್ತಾ ಇರು ಕಪಾಲ್ಕಿ ಕಡೆಯಿಂದ. ಲೇ ಚಿಕ್ಕನೆ ಒಬ್ಬ ಸುಮ್ಮನೆ ಇವ್ರ ಹತ್ರ ಮಾತಾಡಿ ಏನು ಕೆಲಸ? ಈಗ ಎಲ್ಲವ್ರು ಹಂಗೆ ನೋಡೋಣ ಬರ. ಅಲ್ಲ ಶಾಂತಕ, ಇವ್ರು ನನ್ನ ಮಕ್ಕಳು ನೋಡ್ಕೊಳಕ್ ಬರಲ್ಲೇನ ಇವ್ರಗ? ಏನಕ್ಕ ಇರೋದು ಇವ್ರ? ಸರೋಜ್ ಏನೋ ನೆನ್ನೆ ಮಧ್ಯಾಹ್ನ ಒಯ್ದ್ಲಂತೆ, ಅದಕ್ಕೆ ವಾಪ್ ಮಾಡ್ಕೊಂಡು ಅವ್ರು ಹೋಗಿರೋದು ಬಾ. ನೋಡ್ದಾ ಇವಳಾಗ ತಪ್ಪ ಇಟ್ಕೊಂಡು ನನ್ನ ಮೇಲೆ ಬರ್ತಾ ಇರೋದು? ನೋಡ್ದೇನು ಗುಂದೊಡಮ್ಮ, ಇವಳು ಯಾಕೆ ದೊಡಮ್ಮ ಒಯ್ಬೇಕಾಗಿತ್ತು ಅವ್ರನ್ನ?
ಅಪ್ಪ ಇವಾಗ ಆಗಿದ್ದ ಆಗೋಗ್ಬಿಟ್ಟದೆ. ಫಸ್ಟ್ ಮಕ್ಳು ಅದೆಲ್ಲವೋ ಹಂಗೆ ನೋಡ್ಬಿಟ್ರಪ್ಪ, ನೋಡ್ರು ಅದೆಲ್ಲವೋ. ನನ್ನ ಮಕ್ಳು ಕರ್ಕೊಂಬರೋ ಗಂಟೆ ನಾನು ಇಲ್ಲಿಂದ ಕದ್ಲಲ್ಲಿ ಇಲ್ಲೇ ಕುತ್ಕೊಂತೀನಿ ನಾನು.
ಸಾಯಿ ಇಲ್ಲೇ ಕುತ್ಕೊಂಡು, ಸಾಯೇ ಸಾಯಿ.
ಲೇ ಹೋಗ ಫಸ್ಟ್ ಹೋಗಿ ಮಕ್ಳೆಲ್ಲ ನೋಡೋಗ.
ನೋಡೋಗ ನೀನು ಹೋಗಿ, ಬಿಡುವಾಗ ಬಿದ್ದಿದ್ಯಲ್ಲ, ಒಂದು ಕೆಲಸ ಮಾಡಲ್ಲ, ತಿನ್ನೋಕೆ ಮಾತ್ರ ಬೇಕು. ಹೋಗಿ ನೋಡೋಗು. ಎಲ್ಲ ಬಂದು ಬಂದು ನನ್ನ ನೆತೆ ಮೇಲೆ ಬಿದ್ದು ಸಾಯ್ತಾ ಇದ್ದೀರಾ, ಅದು ಮಾಡು ಇದು ಮಾಡು ಅಂತ.
ಸುಮ್ಮನೆ ಮಾತಾಡಿ ಟೈಮ್ ವೇಸ್ಟ್ ಮಾಡಬೇಡಪ್ಪ ನೀನು. ಹೋಗಪ್ಪ ಹಂಗೆ ಶಾಂತನ ಕರ್ಕೊಂಡು ಹೋಗ್ಬಿಟ್ಟು ಬಾಗ್ರು.
ಬಾರ ಶಾಂತ, ದಾರಾಗ ನೋಡಿದ್ರೇನಾ? ಏ ನೋಡ್ಕೊಂಡ್ ಬಂದ್ರ ಆ ಕಡೆ ಈ ಕಡೆ ಎಲ್ಲ ನಾನು ಎಲ್ಲೂ ಇಲ್ಲ ಮಕ್ಳು, ಇಲ್ಲಿಗೆ ಬಂದಿರ್ಬೇಕು ಅಂತ ಬಂದ್ರಿ, ನೀನು ನೋಡಿದ್ರಿ ಹಿಂಗೆ ಹೇಳ್ತಾ ಇದೀಯಾ? ಏ ಬಂದಿಲ್ಲ, ಇವಳೇನೋ ಹೊಡೆದ್ಲಂತೆ, ಅದಕ್ಕೆ ಅವ್ರು ಕಾಪ್ ಮಾಡ್ಕೊಂಡು ಹೋಗಿರೋದು. ಓ ಯಮನ್ ಹೊಡೆದಿದ್ರೆ ಸಾಕು ಮಕನ ಯಮಂದ. ಲೇ ಒಂದು ದಿವಸಕ್ಕ ನಾ ಮಕ್ಳಿಗೆ ನೀರು ಹಾಕೊಳ್ಳೋಣ ಕೇಳ ಕೇಳು, ಎಲ್ಲ ಸಾವಿತ್ರಿನೇ ಮಾಡ್ತಾ ಇದ್ದಿದ್ದು. ಏನೋ ಸ್ಕೂಲ್ ರಜಾ ಅಲ್ಲ, ಒಂದೆರಡು ದಿವಸ ಅಲ್ಲಿ ಇರ್ಲಿ ಅಂತ ನಾನು ಕಳ್ಸಿದ್ನಲ್ಲಪ್ಪ, ಈ ಗತಿ ಮಾಡಿ ಕುಲ್ಸವಳೆ ಹೊಟ್ಟೆ ಉದ್ಯೋಗ.
ಲೇ ಲೇ ಅವನು ಚಿಕ್ಕೋನು, ನನ್ನ ಮಕ್ಳು ಕರ್ಕೊಂಬರ್ದಿಲ್ಲ ನಿನ್ ಗಾಜನೇ ಬಿಡ್ಸ್ಬಿಡ್ತೀನಿ.
ಬಂದಿದ್ದೀನಿ ಅಂದ್ರೆ ಕತ್ತಿಸ್ಬಿಟ್ಟು ಅಲ್ಲೇ ಊತಿಕ್ಬಿಡ್ತೀನಿ ನೋಡ್ಕ. ಜಾಸ್ತಿ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ಅಲ್ಲಿ ನಿಂತ್ಕೊಬೇಕು.
ಥು, ಎಂಥ ಕೆಲಸ ಆಯ್ತು ನೋಡು. ಅಲ್ಲ ನಿಂಗೇನು ಜ್ಞಾನ ಇಲ್ಲ, ನೀ ಯಾಕೆ ಆ ಮಕ್ಕಳನ್ನ ಹೊಡೆದಿರೋದು ನೀನು? ಏನೋ ಬಂದಿರೋದು ನಿನ್ ಕೈಗೆ ಬರಬಾರ್ದು. ಅದೇನೋ ನಾಟಕದ ಬಟ್ಟೆಗಳು ಹಾಕೊಂಡ್ಬಿಟ್ಟು ನಾವು ನಾಟಕ ಆಡಕ್ ಹೋಗ್ತೀನಿ ನಾಟಕ ಆಡಕ್ ಹೋಗ್ತೀನಿ ಅಂತ ಗುಂಡತ್ತೆ. ಅದಕ್ಕೆ ನಂಗೆ ಕೋಪ ಬಂದು ಎರಡು ಬಿಟ್ನೆ ಅಷ್ಟೇ. ನಾವು ಸ್ಕೂಲ್ಗೆ ಹೋಗಲ್ಲ, ನಾಟಕ ಆಡಕ್ ಹೋಗ್ತೀನಿ ನಾಟಕ ಆಡಕ್ ಹೋಗ್ತೀನಿ ಅಂತವೆ ಅವು, ಅದಕ್ಕೆ ಎರಡು ಬಿಟ್ಟಿದ್ದು. ಎಲ್ಲ ನಾವು ಒಪ್ಕೊಂಡು ಹೋಗ್ರಮ್ಮ, ಎಲ್ಲ ಸರಿಯಾಗಿದ್ದೀರ. ಇನ್ನು ನಿಮ್ಮಿಂದ ಏನೇನು ಅನ್ಭವಿಸ್ಬೇಕು ಅದೇನೋ ಇನ್ನು ಆಯಪ್ಪನ ತಿಳಿದ್ರೆ ಆಯಪ್ಪನ ಮನ್ಸಿಗೆ ಎಷ್ಟು ಬೇಜಾರು ಮಾಡ್ಕೊಂಡು ರಾತ್ರಿ ಒಳಗೆ ಬೈತಾ ಇದ್ನು, ಏನಕ್ಕೆ ನಿನ್ನ ಮಕ್ಕಳನ್ನ ಕರ್ಕೊಂಡೋಗ್ಬಿಟ್ಟಿದ್ದೆ, ಯಾರನ್ನ ಕೇಳಿ ಕರ್ಕೊಂಡೋಗ್ಬಿಟ್ಟ ಅಂತ ಅವ್ನು ಬೈತಾ ಇದ್ನು. ಇವನು ಒಂದು ಎರಡು ದಿವಸ ಅಲ್ಲಿ ಇಲ್ಲಿ ಕಲ್ತ್ರಪ್ಪ ಕರ್ಕೊಂಬತ್ತೀನಿ ಅಂತ ಹೇಳ್ತಾ ಇದ್ನು. ಥೂ ಎಂಥ ಕೆಲಸ ಆಯ್ತಮ್ಮ, ಬಂಗಾರಂಗಿದ್ವಲ್ಲಮ್ಮ ಮಕ್ಕಳು ಮನೆಗೆ ಆಟ ಆಡ್ಕೊಂಡು. ಎಲ್ಲವೋ ಏನು ಕತ್ತೇನೋ, ನೀರು ಬೇಸಿಗೆ ಬೇರೆ ನೀರು ದವರಾಯ್ತು, ಏನೇನು ತಿಂದ್ವೋ ಇಲ್ಲೋ. ಅಯ್ಯೋ ಒಳ್ಳೆ ತಲೆನೋ ಹೋಗೆ ಸರೋಜಿನಿಂದ. ಅಲ್ಲಕ ಮಕ್ಕಳನ್ನ ಒಡೆಯಂಥದ್ದು ಏನಕ್ಕೆ ಬಂದಿತ್ತು?
ಮುಂದುವರಿಯುವುದು.